ಏನು ಈಗ ಏನು ಗಲಾಟೆ ಮಾಡ್ತಿದ್ರೆ ನಿಮಗೆ ಗೊತ್ತಿದೆ ಮುಖ್ಯಮಂತ್ರಿಯವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಲ್ವಾ ಸೊ ಇದು ಜಾಸ್ತಿ ರಾಜಕೀಯವಾಗಿ ಎಳಿಬಾರ್ದು ಅಂತ ನನ್ನ ಅಭಿಪ್ರಾಯ ಎಲ್ಲದಕ್ಕೂ ತರೋದು ಬರೀ ಹಿಂದೂ ಮುಸ್ಲಿಮ್ ಅಂತಕ್ಕಂಥ ಪದ ಆಮೇಲೆ ಮುಖ್ಯಮಂತ್ರಿಗಳಿಗೆ ನೀವು ಟಿಪ್ಪು ಸುಲ್ತಾನ್ ಪರ ಅಂತಕ್ಕಂಥದ್ದು ಟಿಪ್ಪು ಸುಲ್ತಾನ್ ಅನ್ನೋದು ಇವೆಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಎಲ್ಲಿ ಮಟ್ಟಿಗೆ ಸಹಿ ಅಂತ ನೀವೇ ಅವ್ರನ್ನ ಪ್ರಶ್ನೆ ಮಾಡಿ ಬಂದಾಗ ಒಂದಿಷ್ಟು ಕೂಡ ಬಿಜೆಪಿ ಅವ್ರಿಗೆ ಕೇಳ್ರಿ ಅವ್ರ ಬಣ ನಾವು ತೊಗೊಂಡು ಅವ್ರ ಬಣ ತುಂಡು ನಾವೇನು ಮಾಡೋಣ ಹೇಳ್ರಿ ಅವ್ರು ಹತ್ತು ಬಣ ಆದ್ರೇನು ಒಂದು ಬಣ ಆದ್ರೇನು ಪೊಲಿಟಿಕ್ಸ್ನಿಗೆ ಇವೆಲ್ಲ ಸಹಜ ಐ ಡೋಂಟ್ ಥಿಂಕ್ ಸೊ ಐ ಹವ್ ಗಾಟ್ ಇನ್ ಇ ರೈಟ್ ಟು ಸ್ಪೀಕ್ ಇನ್ ಅವರ್ ಡೆಮೋಕ್ರಸಿ ಪಾರ್ಟಿ ನೋಡಿ ಅದು ಕೇಳ್ಕೊಂಡೆ ನಾನು ಮಾತನಾಡೋ ಕಲಿಗೆ ಅದು ನೋಡಿದ್ದೀನಿ ಬೈ ಸ್ಲಿಪ್ ಆಫ್ ಬೈ ಮಿಸ್ಟೇಕ್ ಮಾತಾಡಿರ್ಬೋದು ಇಂಟೆನ್ಷನಲ್ಲಿ ಯಾವತ್ತವ್ರು ಮಾತಾಡ್ತಕ್ಕಂಥವ್ರಲ್ಲ ಬಟ್ ಅದು ಬಿಟ್ಟುಕೊಂಡು ಮೇನ್ ಸಬ್ಜೆಕ್ಟ್ ಏನು ಹೇಳಿದ್ರು ಸಾಹೇಬರು ಪಾರ್ಲಿಮೆಂಟಿಗೆ ಅವ್ರಿಗೆ ಕರೆದಿಲ್ಲ ನಾವೆಲ್ಲ ಪ್ರತಿಭಟನೆ ಮಾಡಬೇಕಲ್ಲ ನೀವೆಲ್ಲ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕಲ್ಲ ಅವಕಾಶ ಕೊಡಬೇಕಲ್ಲ ಮೋದಿಯವರು ಅಲ್ವಾ ಮತ್ತು ಈ ಈ ಗುಡಿಗೆ ಯಾಕೆ ಕರಿಲಿಲ್ಲ ಅನ್ನೋದು ಪ್ರಶ್ನೆ ಅಲ್ವಾ ಪಾರ್ಲಿಮೆಂಟ್ಗಳ ಯಾಕೆ ಕರೆದಲ್ಲ ಪ್ರೋಟೋಕಾಲ್ ಅಂತ ಇದೆ ಪಾರ್ಲಿಮೆಂಟ್ನ ಕರಿಬೇಕಲ್ವಾ ಯಾಕೆ ಒಬ್ಬ ವಿಧಿ ಅಣ್ಣ ವಿದ್ವೆ ಮಗಳು ಟ್ರೈಬ್ ಅಂತಲೇ ಕರೆದಿಲ್ಲ ಅದು ಅದೇ ಕಾಣ ಕಾರಣ ಇರೋದು ಇವರಿಗಾದರೆ ಮಾಡ್ಬೋದು ಮತ್ತು ಇವರು ಪೂಜೆ ಹೆಂಗೆ ಮಾಡಿದ್ರು ಇವ್ರು ಮಾಡಬಾರ್ದಲ್ಲ ಪೂಜೆ ಸಾಹೇಬರು ಅಕಾರ್ಡಿಂಗ್ ಟು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡಬೇಕು ಮತ್ತು ಇವರು ಉಲ್ಲಂಘನೆ ಮಾಡ್ತಾ ಇದ್ರಲ್ಲ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ವ ನೀವೆಲ್ಲ ಒಂದು ಡಿಬೇಟ್ ಹಾಕಬೇಕು ಡಿಬೇಟ್ ಹಾಕಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಪ್ರಧಾನಮಂತ್ರಿಯವರು ಮಾಡಿರ್ತಕ್ಕಂಥದ್ದು ಉಲ್ಲಂಘನೆ ಇದೆ ಬ್ರಾಹ್ಮಣ ನಮ್ಮ ವ್ಯವಸ್ಥೆಯಲ್ಲಿ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮ್ರೆ ಪೂಜೆ ಮಾಡಬೇಕು ಪ್ರತಿಷ್ಠಾಪನೆ ಮಾಡಕಲ್ಲಿಗೆ ದೇವ್ರ ಪ್ರತಿಷ್ಠಾಪನೆ ಮಾಡಕಲ್ಲಿಗೆ ಬ್ರಾಹ್ಮ್ರೆ ಮಾಡ್ಬೇಕಂತಕ್ಕಂಥದ್ದು ನಮಗೆ ಕೇಳಿರ್ತಕ್ಕಂಥದ್ದು ಮತ್ತು ಇವರೆಲ್ಲ ಈಗ ಉಲ್ಲಾಘನೆ ಮಾಡ್ತಾರಲ್ಲ ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗ್ಬೇಕಲ್ಲ ಮಾಡಿ ಇದ್ರ ಬಗ್ಗೆ ಒಂದು ಚರ್ಚೆ ಆಗಲಿ ಎಲ್ಲ ಸ್ವಾಮೀಜಿ ಕರ್ಸಿ ಕೇಳಿ ಅವ್ರು ಮಾಡಿರ್ತಕ್ಕಂಥ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಸರಿಯೋ ತಪ್ಪ ಅಂತೇಳಿ ನಾವು ಕೇಳಿದ ತಕ್ಷಣ ಟಾಪಿಕ್ ಚೇಂಜ್ ಮಾಡಿಬಿಡ್ತೀವಿ ನೋಡಿರಿ ಹೇಳ್ರಿ ಏನದು ಅಲ್ರಿ ನಾನ್ ಕೇಳ್ತಿರೋದು ನರೇಂದ್ರ ಮೋದಿ ಸಾಹೇಬ್ರು ಮಾಡಿದ್ರೆ ಸರಿಯೋ ತಪ್ಪಾ ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ ನಾವೆಲ್ಲರೂ ಉತ್ತರ ಮಾಡಿದ್ರೆ

ಈಗ ಅವ್ರಿಗೆ ಆ್ಯಕ್ಷನ್ ತಗೊಂಡ ಕೇಳಿಲ್ಲ ಕೇಂದ್ರ ಸರ್ಕಾರ ಅವ್ರದೇ ಇದೆ ಅಲ್ಲ ತಗೋಬಹುದು ಆಕ್ಷನ್ ತಗೊಂಡ ಕೇಳಿ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ